ಕೃಷ್ಣಪ್ಪನವರೇ, ವಿ ಸೋಮಶೇಖರ್ ಅವ್ರಿಗೆ ತಾಯಿಯವರೇನೋ ತಮ್ಮ ಕಿವಿ ಓಲೆನ ಬಿಚ್ಚಿಕೊಟ್ಬಿಟ್ಟು ನೀನು ಹೋಗ್ಬಿಡು, ತಂದೆ ಶಿಕ್ಷೆ ಮಾಡ್ತಾರೆ ಅಂತ ಹೇಳಿ ಕಳಿಸ್ಬಿಟ್ರು. ತಂದೆ ಯಾವ ರೀತಿ ಮಗನ್ನ ಟ್ರೀಟ್ ಮಾಡ್ತಾಯಿದ್ರು? ಕೋಪ ಹೊಡೆಯೋದು ಇದೆಲ್ಲ ಸರಿ, ಆದರೆ ನಮಗೆ ಇರುವ ಮಾಹಿತಿ ಪ್ರಕಾರ ಅವರು ಒಬ್ಬ ಶ್ರೀಮಂತರು ಕೂಡ, ನೀವೇ ಹೇಳಿದ್ರಿ ಅವರೊಬ್ಬ ಪಟೇಲರಾಗಿದ್ದರು ಅಂತ. ಅಂಥವ್ರು ಅಂದಮೇಲೆ ಅಲ್ಲಿ ಆಸ್ತಿ ಪಾಸ್ತಿ ಚೆನ್ನಾಗೇ ಇರುತ್ತೆ. ಆದರೆ ಅವರು ಮಗ ಒಂದು ರೀತಿ ದಾರಿ ತಪ್ಪು ಹೋಗ್ತಿದ್ದಾನೆ ಅಂತ ಅವ್ರಿಗೆ ಅನಿಸಿದ್ರಿಂದ, ಅಂದರೆ ಅವರು ಹೇಳಿದ ದಾರಿಯಲ್ಲಿ ಅವನು ಹೋಗ್ತಾ ಇಲ್ಲ ಅಂದಾಗ ನಿನಗೆ ಆಸ್ತಿ ಕೊಡಲ್ಲ ಮಾಡಲ್ಲ ಅಂತ ಹೇಳೋದು ಇದೆಲ್ಲ ಸಹಜ. ಇದರ ಬಗ್ಗೆ ಏನು ಮಾಹಿತಿ ಇದೆ?
ಅವರು ಒಂದು ತೀರಾ ಶ್ರೀಮಂತರೇನಲ್ಲ,
ಒಂದು ಲೆವೆಲ್ಗೆ ಶ್ರೀಮಂತರು, ಸ್ಥಿತಿವಂತರು.
ಸ್ಥಿತಿವಂತರವರು, ಸ್ಥಿತಿವಂತರು. ನಾವು ನಾಲ್ಕಾರು ಜನಕ್ಕೆ ಅಟ್ಲೀಸ್ಟ್ ಅವ್ರ ಕೈಲಾದ ಸಹಾಯ ಮಾಡ್ತಾರೆ ಜನನೇ.
ಹ್ಞೂ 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 ಹ್ಞೂ
ಆವತ್ತಿಗೂ ಅಷ್ಟೇ ಮತ್ತು ಇವತ್ತಿಗೂ ಅಷ್ಟೇ ಅವರು. ಓಕೆ, ಇವ್ರ ತಂದೆಗೆ ಯಾವಾಗ ಕೋಪ ಐತಲ್ಲ ಸರ್, ಇವ್ರು ಏನು ಮಾಡಿದರು, ಇವರು ಮತ್ತೆ ವಾಪಸ್ ಬಂದಾಗ ಹೇಳಿದ್ರು, ಓಹೋ ಇವನೇನೋ ಆಸ್ತಿಗೆ ಬಂದಿರ್ಬೋದು ಅನ್ನೋ ಒಂದು ಇದರಲ್ಲಿ ಇವರಿಗೆ ಯಾವುದೇ ಆಸ್ತಿನೂ ಕೊಟ್ಟಿರಲಿಲ್ಲ.
ಹ್ಞೂ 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 ಹ್ಞೂ
ಇವರಿಗೆ ಲಾಸ್ಟಲ್ಲಿ ಅಷ್ಟೇ ಇವ್ರು ತೊಗೊಂಡಿದ್ದು. ಮತ್ತು ಎರಡನೇ ದಿನ ತಂದೆ ಆಲ್ಮೋಸ್ಟ್ ಅವರು ಸಾಯೋವರೆಗೂ ನಿಮ್ಮ ಮಗನ ಹತ್ರ ಅಷ್ಟೊಂದು ಕೆಟ್ಟ ಸಪ್ಪಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಅವ್ರಿಗೆ ಅಲ್ಲಿ ಕೊನೆಯಲ್ಲಿ ಒಂದು ಗಿಲ್ಟಿ ಕಾರ್ಡ್ ಇರ್ಬೋದು.
ಹ್ಞೂ ಹ್ಞೂ
ನನ್ನ ಮಗನ್ನ ಮೋಸ್ಟ್ಲಿ ನಾನು ಸರಿಯಾದ, ಅಂದರೆ ಅವನು ಹೋಗ್ತಾ ಇದ್ದ ರೀತಿ ಸರಿ ಇತ್ತು, ಅದಕ್ಕೆ ಎನ್ಕರೇಜ್ ಮಾಡಿಲ್ಲ ಅನ್ನೋ ಒಂದು ಗಿಲ್ಟಿ ಇತ್ತು ಅನ್ನೋದು ಕಾಣುತ್ತೆ.
ಹ್ಞೂ ಹಾಂ ಹಾಂ,
ಹಾಗಾಗಿ ಅದು ಒಂದು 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 ಈಗೋ ಇರುತ್ತಲ್ಲ ಅವ್ರಿಗೆ, ಈಗ ನಾನು ಮಾತಾಡ್ತಿದ್ರೆ ನಾನು ಮೇಲೆ ಬಿದ್ದು ಹೋಗ್ತೀನಲ್ಲ ಅನ್ನೋ ಒಂದು ಇದರಲ್ಲಿ ಅದಿತ್ತು.
ಹೌದು ಹೌದು.
ಆದರೆ ಒಂದು ಸೋಮಶೇಖರ್ ಸರ್ ಬಗ್ಗೆ ಒಂದು ಹೇಳಲೇಬೇಕು ಸರ್.
ಹ್ಞೂ
ನಾವು ನೋಡಿದ ಮಟ್ಟಿಗೆ ಒಂದು ನನಗೆ 84ರಿಂದ ನಂಗೆ ಜ್ಞಾಪಕ ಇದೆ.
ಹ್ಞೂ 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 ಹಾಂ, ಹೌದು
ನಿಮಗೆ ಅವರು ಪೀಕ್ ಪೀರಿಯಡು, ಚಕ್ರವ್ಯೂಹ, ಗಜೇಂದ್ರ, ಬೇಟೆ, ಬೇಡಿ, ಇದು ಗಂಡೆದೆ, ಸಾರಿ ಯಾವುದದು, ತುಂಬ ಸಿನಿಮಾಗಳು ಅವ್ರದ್ದು, ಆಮೇಲೆ ಈ ಜೀವ ನಿನಗಾಗಿ, ಈ ಥರ ಸಿನಿಮಾಗಳು ಹಿಟ್ಟಾಗ್ತಾಯ್ತಲ್ಲ.
ಹೌದು. ಹ್ಞೂ ಹ್ಞೂ
ನಮ್ಮೂರಿಗೆ ಬರಬೇಕಾದ್ರೆ ಅವರು ಈ 1 ರೂಪಾಯಿ 2 ರೂಪಾಯಿ ಕೆಂಪು ನೋಟು ಬರೋದು, ಮತ್ತು 1 ರೂಪಾಯಿ ವೈಟು ನೋಟ್ ಬರೋದು, ಒಂದು ವೈಟು ಮತ್ತು ಬ್ಲ್ಯಾಕ್ ಕಲರ್ ನೋಟು, ಆಮೇಲೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಮತ್ತು 100 ರೂಪಾಯಿ, ಈ ಒಂದು ಬೇರೆ ಬೇರೆ ಬಂಡಲ್ನ ತೊಗೊಂಬರೋರು.
ಹೌದು ಹೌದು ಹೌದು. ಹ್ಞೂ ಹಾಂ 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 ಹಾಂ
ನಮ್ಮ ಊರಿನ ಚಾವಡಿ, ನಮ್ಮ ಈ ವಿ ಸುಬ್ಬಣ್ಣ ಅಂತ ಏನು ಹೇಳಿದ್ರಲ್ಲ ಅವರ ಸಂಬಂಧಿಕರು, ಅವರು ನಮ್ಮ ಊರು ಮಧ್ಯದಲ್ಲಿ ಚಾವಡಿ.
ಹ್ಞೂ
ಅದು ಚಾವಡಿ ಅಂದರೆ ಯಾವುದೇ ನ್ಯಾಯ ಪಂಚಾಯತಿ ಮಾಡೋದು, ಅದೇನಾದ್ರು ಕೂತ್ಕೊಂಡು ನಿರ್ಧಾರ ಮಾಡಬೇಕಂದ್ರೆ ಊರದ್ದು ಅಭಿವೃದ್ಧಿ ಬಗ್ಗೆ ಅಂಥ ಚಾವಡಿ ಹತ್ರ ಅವ್ರು ಬಂದರೆ ಇಡೀ ನಮ್ಮ ಊರೇ ಸೋಮಣ್ಣ ಬಂದರು ಅಂತ ಬರೋದು ಸರ್.
ಹ್ಞೂ ಹೌದೌದು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವ್ರ ನೈಟ್ ಟೈಮಲ್ಲಿ ಅವ್ರು ಬಂದಾಗ ಅವ್ರು ಯಾವುದೇ ಜಾತಿ ನೋಡ್ತಾ ಇರಲಿಲ್ಲ, ಅಥವಾ ನೀನು ಯಾರು ಅಂತ ನೋಡ್ತಾ ಇಲ್ಲ.
ಹಾಂ
ಆಮೇಲೆ ಎರಡನೇ ಅಂದರೆ ಅವ್ರಿಗೆ ಊರಿನ ಪ್ರತಿಯೊಬ್ಬರ ಹೆಸರು ಗೊತ್ತಿತ್ತು ಅವ್ರಿಗೆ.
ಹಾಂ ಹಾಂ.
ಅಷ್ಟು ಅವರು ನೆನಪಿನ ಶಕ್ತಿ.
ಹ್ಞೂ
ಹಾಗೆ ಪ್ರತಿಯೊಬ್ಬನ ಕರೆದು ಏ ಬಾರೋ ಕೃಷ್ಣ ತಗೊಳ ಕೊಡೋರು.
ಹ್ಞೂ.
ಆಗಿನ ಕಾಲದಲ್ಲಿ ಸರ್ ನನಗೆ ಗೊತ್ತಿರೋ ಮಟ್ಟಿಗೆ ಕಮ್ಮಿ ಅಂದರೂ ಒಂದು 2,000 ರಿಂದ 3 ಸಾವಿರ ಹಂಚ್ತಾಯಿದ್ರು ಸರ್.
ಓಹೋ ಹೋ.
ಅದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದೊಂದು ಕೊನೆಗೆ ವಿಷಯ ಹೇಳ್ತೀನಿ.
ಹಾಂ. ಹ್ಞೂ
ಆ ಒಂದು 2,000 3,000ಕ್ಕೆ ಇಡೀ ಇವತ್ತು ದೇವನಹಳ್ಳಿ ಏನಿಲ್ಲ ಒಂದು 5 ಎಕರೆ ಜಮೀನು ಬರ್ತೈತೇನೋ ಸರ್.
ಹ್ಞೂ. ಓಹೋ.
ಅಥವಾ ನಮ್ಮ ವಿಜಯಪುರ ಅಂತ ತೊಗೊಂಡ್ರೆ ಒಂದು 10 ಎಕರೆ ಜಮೀನು ಬರ್ತೈತೆ ಅಂದ್ಕೊಳುತ್ತೆ.
<laughs> ಹಾಂ ಹಾಂ.
ಆ ರೀತಿ ಹಂಚಿದರು ಅವರು. ಕೊನೆಯಲ್ಲಿ ನನಗಿನ್ನೂ ಜ್ಞಾಪಕ ಇದೆ, 2003 ಅವ್ರ ಸಾಯೋದಕ್ಕೆ ಸ್ವಲ್ಪ ದಿನ ಮುಂಚೆ ನಮ್ಮೂರಿನಲ್ಲಿ ಯಾವುದೋ ಒಂದು ಕಾರ್ಯ ನೋಡುತ್ತೆ. ಆ ಕಾರ್ಯಕ್ಕೆ ಇವರು ಅಟೆಂಡ್ ಮಾಡ್ತಾರೆ.
ಹ್ಞೂ
ಅಟೆಂಡ್ ಮಾಡಿದಾಗ ಒಬ್ಬ ವಯಸ್ಸಾದ ಮುದುಕಿ, ಸೋಮಣ್ಣ ಕೊಟ್ಟ ಅಭ್ಯಾಸ ಅಲ್ವಾ, ಸಾಮಾನ್ಯ ಮತ್ತೆ ಬರ್ತಾರೆ, ಬಂದು ಸೋಮಣ್ಣ ಅಂತಾರೆ.
ಹ್ಞೂ ಹ್ಞೂ.
ಏನಮ್ಮ ಮಾಡಲಿ, ನನ್ನ ಕೈ ನಡೆಯಲ್ವಲ್ಲ. ಆ ಒಂದು ಇದು ನೆನೆಸ್ಕೊಂಡ್ರೆ ಈಗ ನನ್ನ ಕರಳು ಚಿವುಕೊಳ್ಳುತ್ತೆ.
ನೋವು. ಹಾಂ
ನೋಡಿ, ಸಾವಿರಗಳ ಹಂಚುತ್ತಾ ಇದ್ದ ವ್ಯಕ್ತಿ ಕೊನೆಯಲ್ಲಿ ಒಬ್ಬ ಅಜ್ಜಿ ಬಂದು ಸೋಮಣ್ಣ ಅಂತ ಕರೆದಾಗ ಅವ್ರ ಕೈಲಿ ಕೊಡೋಕೆ 10 ರೂಪಾಯಿ ಅಂದರೆ ಹಿಂದೂ ಮುಂದೆ ನೋಡ್ತಾ ಇದ್ರು, ಇರುತ್ತೆ 10 ರೂಪಾಯಿ ಇಲ್ಲದೆ ಅಂತ ಏನಲ್ಲ ಇತ್ತು.
ಹಾಂ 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 ಹಾಂ.
ಬಟ್ ಏನಂದ್ರೆ ಆ ಕೊಡುವಂಥ ಪರಿಸ್ಥಿತಿ ಇರವಲ್ಲ ಸರ್.
ಇರಲಿಲ್ಲ.
ಅವರು ಆರೋಗ್ಯವಾಗಿ ಕುಗ್ಗಿದ್ರು, ಸಿನಿಮಾ ಇಂಡಸ್ಟ್ರಿಲಿ ಅವ್ರದ್ದು ಒಂದು ಏರಿಳಿತ ಕಂಡಿದ್ರು, ಹಾಗಾಯಿತು.
ಹೌದು ಹೌದು ಹೌದು.
ಅದಾದ ಮೇಲೆ ಅವರು ಅವ್ರ ಪಿತ್ತಾರ್ಜಿತ ಆಸ್ತಿಯಲ್ಲಿ ಏನಿತ್ತಲ್ಲ ಅವರು ಅಣ್ಣನ ಜೊತೆ ಮಾತಾಡಿಕೊಂಡು, ಅವ್ರ ಅಣ್ಣನೂ ಏನು ಮೋಸ ಮಾಡಿಲ್ಲ, ಅವರೂ ಒಪ್ಕೊಂಡು.
ಹ್ಞೂ ಹ್ಞೂ
ಯಾಕಂದರೆ ಅವ್ರ ಅಣ್ಣನ ಬಹಳಷ್ಟು ಮಕ್ಕಳಿಗೆ ಮದುವೆಗಳಾಗಬೇಕಾದ್ರೆ ಇವರು ಒಳ್ಳೊಳ್ಳೆ ಸಂಬಂಧಗಳನ್ನ ಹುಡುಕಿ ಕೊಟ್ಟಿದ್ದೆ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಸಹಾಯನೂ ಮಾಡಿದ್ರು ಅವರು ಇವರು ಸೋಮಶೇಖರು ಇವರು ಮತ್ತು ಹಾಗಾಗಿ ಅವರೆಲ್ಲ ಇವತ್ತು ಇವ್ರು ಯಾರ್ಯಾರು ಮನೆ ಕೊಡಿಸಿದ್ದಾರೆ ಅವರೆಲ್ಲ ಒಳ್ಳೆ ಸ್ಥಿತಿವಂತರಾಗಿದ್ದಾರೆ, ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ.
ಹ್ಞೂ. ಇವರು ಸೋಮಶೇಖರ್. ಹ್ಞೂ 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 ಹ್ಞೂ
ಮತ್ತು ಇವ್ರಿಗೂ 3 ಜನ ಮಕ್ಕಳಿದ್ದಾರೆ. ಒಬ್ಬರು ಕೋಮಲ್ ಕುಮಾರ್ ಅಂತ ತೀರ್ಕೊಂಬಿಟ್ರವರು, ಮತ್ತು ಇನ್ನೊಬ್ಬರು ಪ್ರತಿಭಾದೇವಿ ಅಂತ ಅವ್ರ ಮಗಳು, ಮೂರನೇವರು ರಾಘವೇಂದ್ರ.
ಹ್ಞೂ. ಹಾಂ ಹಾಂ ಹಾಂ. ರಾಘವೇಂದ್ರ.
ನಿಮ್ಗೆ ಅವರ ರಾಘವೇಂದ್ರ ಅವ್ರ ಪೆಟ್ಟ ಮಗ, ಅವ್ರಿಗೆ ರಾಘವೇಂದ್ರ ಬಯಸ್ಕೋಪ್ ಅಂತಲೇ ಅವರು ಸಿನಿಮಾಗಳಲ್ಲೆಲ್ಲ ಹಾಕ್ತಾಯಿದ್ರು, ನಿರ್ಮಾಣ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ. ಹೌದೌದು, ಅವರ ಹೆಸರಲ್ಲಿ ನಿರ್ಮಾಣನೂ ಮಾಡಿದರು. ಹ್ಞೂ
ಅವರು ಈಗ ಜಾಲಹಳ್ಳಿಯಲ್ಲಿ ನಮ್ಮ ಆರ್ ಅಶೋಕ್ ಇದ್ದಾರಲ್ಲ, ಆರ್ ಅಶೋಕರು ಪಕ್ಕದ ಮನೆಯವ್ರದ್ದು, ಆಜು ಬಾಜು ಮನೆ.
ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ.
ಸೊ ಆ ಮನೆಯಲ್ಲಿ ಇವಾಗ ಆ ಮನೆಯಲ್ಲೇ ಇದ್ದಾರೆ ಅವರು.
ಹ್ಞೂ ಹ್ಞೂ
ಊರಲ್ಲಿ ಅವ್ರಿಗೆ ಬಂದಿರೋ ಪಾಲಲ್ಲಿ ಸ್ವಲ್ಪ ಏನು ಅವ್ರ ಸಾಧ್ಯನೋ ಅವರು ಅಗ್ರಿ ಕಲ್ಟಿವೇಷನ್ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಸೊ ಅಂಥ ಸೋಮಶೇಖರ್ ಅವರು, ಆ ಒಂದು ಪೀಕಲ್ಲಿದ್ದ ಸೋಮಶೇಖರ್ ಅವರು ನೋಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಸೋಮಣ್ಣ ಬರ್ತಾರೆ ಅಂತ ನಾನು ನೋಡಿದ್ದೀನಿ. ಸೋಮಣ್ಣ ಬಂದಾಗ shashikumar ಮುಂದೆ ಕುಡ್ದೇ ಇರ್ತಕ್ಕಂಥ ಟೈಮನ್ನು ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮೂರಿಗೆ ಅವರು ತುಂಬ ಸಲ shashikumar ಕರೆಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಅವರು ಸಿನಿಮಾ ಮಾಡಿದ್ರಲ್ಲ IPS Kempaiah, ಮತ್ತು ಆತ ಸಿನಿಮಾಗಳು ಮಾಡಿದಾಗ, ಮತ್ತು ಸರ್ಕಾರಕ್ಕೆ ಸವಾಲು ಅಂತ ಸಿನಿಮಾಗಳೆಲ್ಲ ಮಾಡಿದಾಗ ಸೋಮಶೇಖರ್ ಬಂದಾಗ ಸೋಮಶೇಖರ್ ಮುಂದೆ ಕೂರೋದಕ್ಕೆ shashikumar ತುಂಬ ಸಲ ಯೋಚನೆ ಮಾಡಿದರು.
ಹೌದು. ಹ್ಞೂ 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 ಹ್ಞೂ.
ಕೂತ್ಕೊಳ್ಳಯ್ಯ ಅಂದಿದ್ದಾರೆ ನಮ್ಮ ಮುಂದೆ ಅವರು.
ಹಾಂ ಹಾಂ.
ಅಷ್ಟು ಆ ಒಂದು ಪೀಕು ನೋಡಿದ್ದೀನಿ.
ಹ್ಞೂ ಹ್ಞೂ
ಅದೇ ಸೋಮಶೇಖರು ನನ್ನ ಕೈಲಿ ನಡೆಯಲ್ಲಮ್ಮ ಅಂತ ಹೇಳಿರೋ ಮಾತು ನೋಡಿದ್ದೀನಿ ನಾನು.
ಹ್ಞೂ
ಅಂದರೆ ನಾನು ಅದಕ್ಕೆ ಎಷ್ಟೋ ಸಲ ನಮ್ಮ ಸಿನಿಮಾದಲ್ಲಿ ನಾನು ತುಂಬ ಜನ ಗೆಳೆಯರಿದ್ದಾರೆ, ಅವರೆಲ್ಲ ಹೇಳ್ತಾ ಇರ್ತಾರೆ, ಅಯ್ಯ ನೋಡೋದು ಅಂದರೆ ಒಂದು ಅವ್ರಿಗೊಂದು ಹುಮ್ಮಸ್ಸಿರುತ್ತಲ್ಲ, ಸಿನಿಮಾ ಹಾಗೆ ನಾನು ಸಿನಿಮಾ ಈಗ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಪ್ರತಿ ಸಲ ನಮ್ಮ ಸೋಮಶೇಖರ್ನ ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ನೋಡೋ, ಸಿನಿಮಾ ಅನ್ನೋದು ಈ ನೀರ ಮೇಲೆ ಗುಳ್ಳೆ ಇದ್ದಾಗೆ, ಪೀಕು ನೋಡ್ತೀವಿ, ಪಾತಾಳನೂ ನೋಡ್ತೀವಿ.
ನೋಡ್ತೀವಿ.
ಯಾರೋ ಒಬ್ಬರು ದೈವಾಂಶ ತಂಬಿಸಿರ್ತಾರಲ್ಲ, Rajkumar ಅಂತವರು, Vishnuvardhan ಅಂತವರು, ಅವು ಯಾವುದನ್ನು ತಲೆಗಚ್ಕೊಂಡು ಅವು ಹೋಗ್ದಾಗ ನೋಡಿ ಅವರೆಲ್ಲೋ ಒಂದು ಕಡೆ ದಡ ಮುಟ್ತಾರೆ, ಮತ್ತು ಅವರು ಅದನ್ನು ಉಳಿಸ್ಕೊತಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಎಚ್ಚರಿಕೆಯಿಂದಿರಬೇಕು ಅನ್ನೋದು ನಾನು ತುಂಬ ಸಲ ನನ್ನ ಸ್ನೇಹಿತರಿಗೆ ಹೇಳ್ತಾ ಇರ್ತೀನಿ ಸರ್.
ಹ್ಞೂ ಸೋಮಶೇಖರ್ ಅವ್ರನ್ನ ಕುರಿತಂತೆ ಊರಿನಲ್ಲಿ ಇವತ್ತು ಜನ ಯಾವ ರೀತಿ ಮಾತಾಡ್ತಾರೆ?
ನಾನು
ಯಾಕೆಂದರೆ ಒಂದು ಕಾಲದಲ್ಲಿ ಅವರು ಊರು ಬಿಟ್ಟು ಹೋದಾಗ ಪೀಡೆ ತೊಲಗ್ತಪ್ಪ ಅಂತ ಹೇಳಿದವರು ಮುಂದೆ ಅವರು ಒಂದು ಪ್ರಸಿದ್ಧಿಗೆ ಬಂದು ಅವರೇ ಒಂದು ಪ್ರತಿಷ್ಠಿತ ವ್ಯಕ್ತಿ ಆದಮೇಲೆ ಯಾವ ರೀತಿ ಮಾತಾಡ್ತಾಯಿದ್ರು?
ನಮ್ಮ ಊರಿನ ಐಡೆಂಟಿಟಿ ಕಾರ್ಡ್ ಸರ್ ಅವರು.
ನಿಮ್ಮೂರಿನ ಐಡೆಂಟಿಟಿ.
ಐಡೆಂಟಿಟಿ ಕಾರ್ಡು ನೀವು ಯಾವ ಊರು ಅಂತ ಕೇಳಿದ್ರೆ ಅವರು ಚಿಕ್ಕನಹಳ್ಳಿ ಅಂತ ಹೇಳೋ ಬದಲು, ಸರ್ ನಿಮ್ಗೆ ಹಳೆ ಸಿನಿಮಾ ಡೈರೆಕ್ಟರ್ ಗೊತ್ತಲ್ಲ ವಿ ಸೋಮಶೇಖರ್ ಅಂತ, ಚಕ್ರವ್ಯೂಹ, ಶಂಕರ್ ಗುರು, ಗಜೇಂದ್ರ ಅಂದರೆ ಹಾಂ ಹೌದು ಅಂದರೆ ನೋಡಿ ಸುಮ್ಮನೆ ಚಿಕ್ಕನಹಳ್ಳಿ ಅಂತ ಹೇಳಿದಾಗ ಜನ ಓ ಯಾವುದೋ ಒಂದು ಸಣ್ಣ ಹಳ್ಳಿ ಅನ್ಕೊತಾರೆ.
ಹಾಂ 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 ಹಾಂ
ಸರ್ ನಿಮ್ಗೆ ಹಳೆ ಊರಿನ ಡೈರೆಕ್ಟರ್ ಗೊತ್ತಲ್ಲ, ಹಳೆ ಸಿನಿಮಾಗಳೆಲ್ಲ ಮಾಡಿದಾರಲ್ಲ ಚಕ್ರವ್ಯೂಹ ಅಂದಾಗ ಜನಕ್ಕೆ ಇಮ್ಮಿಡಿಯೇಟಾಗಿ ಹಾಂ ಹೌದು ರೀ ಅಂತ ಒಂದು ಒಂದು ಕುತೂಹಲ ನೋಡ್ತಾರೆ.
ಹಾಂ ಹ್ಞೂ
ನಾವು ಅವರು ಅಂದಾಗ ಅಂದರೆ ಅದೊಂದು ಐಡೆಂಟಿ ಕಾರ್ಡ್ ಅಲ್ವಾ ಸರ್. ಇವತ್ತು ನಮ್ಗೆ ತುಂಬ ಹೆಮ್ಮೆ ಇದೆ ಸರ್. ಇವತ್ತು ನಮ್ಮ ಸೋಮಶೇಖರ್
ಅಂದರೆ ಸೋಮಶೇಖರ್ ಅವರಿಂದ ಚಿಕ್ಕನಹಳ್ಳಿ ಪ್ರಸಿದ್ಧ ಆಗಿದ್ದು.
ಪ್ರಸಿದ್ಧ ಆಯ್ತದು.
ಹ್ಞೂ
ಯಾವಾಗ ಒಂದು ಪೀಡೆ ತೊಗೊಳ್ಳಿ ಅಂತ ಜನ ಬಯಸಿದ್ರು ಆ ಪೀಡೆನ ಹುಡುಗ ನಮ್ಮ ಪಾಲಿಗೆ ದೇವರಾದರು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮೆಲ್ಲರ ಸೋಮಣ್ಣ. ಹಾಗಾಗಿ ಇವತ್ತು ನಾವು ಯಾಕಂದರೆ ನಮ್ಮ ಊರಲ್ಲೆಲ್ಲ ಇವತ್ತು ಅವ್ರ ಸಮಾಧಿ ಇದೆ.
ಹ್ಞೂ
ನಾನು ಪ್ರತಿ ಸಲ ನಾನು ಇಷ್ಟು ದೇಶ ಸುತ್ತಿದ್ರು ಪ್ರತಿ ಸಲ ನಾನು ಹೋದಾಗೂ ನಾನು ಒಂದು ವಿಸಿಟ್ ಕೊಟ್ಟೆ ಬಂದೇ ಬರ್ತೀನಿ.
ಹ್ಞೂ
ಏನೋ ಒಂದು ಸಂತೋಷ, ಅಥವಾ ನನ್ನಲ್ಲಿ ಏನೋ ಒಂದು ನನ್ನಲ್ಲಿ ಒಂದು ಏನು ಹೇಳ್ತಾರೆ ಅದಕ್ಕೆ ಒಂದು ಪುಷಿಂಗ್ ಫ್ಯಾಕ್ಟರ್ ಸರ್.
ಹ್ಞೂ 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 ಹ್ಞೂ
ನೋಡಿ, 9th pass ಆದ ಹುಡುಗ ಇಷ್ಟು ಅಚೀವ್ ಮಾಡ್ತಾರೆ ಅಂತಂದರೆ ಸರ್, 9th ಫೇಲ್ ಆದ ಹುಡುಗ ಅಥವಾ 10th ಫೇಲ್ ಆದ ಹುಡುಗ ಇಷ್ಟು ಅಚೀವ್ ಮಾಡ್ತಾರೆ ಅಂದರೆ ನಾವೆಲ್ಲ ಡಿಗ್ರಿಗಳಷ್ಟು ಸಂಪಾದಿಸಿದವರು ನಾವು ಹೆಂಗೆ ಸಂಪಾದಿಸ್ಬೋದು ಅನ್ನೋ ಒಂದು ಒಂದು ಮೋಟಿವೇಶನ್ ಸಿಗುತ್ತೆ.
ಹಾಂ ಹಾಂ ಹೌದು ಹೌದು.
ಆಗ ನಾನು ಪ್ರತಿ ಸಲ ನಾನು ತಪ್ಪದೆ ಅವ್ರ ಸಮಾಧಿ ಹತ್ರ ಹೋಗಿ ಬರ್ತೀನಿ.
ಹ್ಞೂ
ಆಗ ಪ್ರತಿ ಸಲ ಅವ್ರಿಗೊಂದು ನಮಸ್ಕಾರ ಹಾಕಿ ಬರ್ತೀನಿ ಸರ್.
ಸೋಮಶೇಖರ್ ಅವರ ಬಗ್ಗೆ ಊರಿನವರ ಅಭಿಪ್ರಾಯ ನಿಮ್ಮಿಂದ ನಮಗೆ ಗೊತ್ತಾಯಿತು. ಯಾಕೆಂದರೆ ಅವರು ಆರಂಭದಲ್ಲಿ ಯಾವ ರೀತಿ ಅಭಿಪ್ರಾಯ ಇತ್ತು, ಮುಂದೆ ಅವರು ಒಂದು ಎತ್ತರಕ್ಕೆ ಏರಿದ ಮೇಲೆ ನಿಮ್ಮ ಊರಿನ ಐಡೆಂಟಿಟಿ ಆಗಿ ಅವರು ಬೆಳೆದ್ರಲ್ಲ, ಅದ್ರ ಬಗ್ಗೆನೂ ಹೇಳಿದ್ದೀರಿ. ಉದ್ಯಮದಲ್ಲಿದ್ದವರು ಜೊತೆಗೆ ನೀವು ನೋಡ್ದಂಗೆ ಸೋಮಶೇಖರ್ ಅವರ ಬಗ್ಗೆ ನೀವು ಯಾರನ್ನಾದರೂ ಮಾತನಾಡಿಸಿದಾಗ ಅವರು ಸೋಮಶೇಖರ್ ಅವ್ರ ಬಗ್ಗೆ ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ?
ನಾನು ಪ್ರತಿ ಸಲ ಯೂಟ್ಯೂಬ್ ನೋಡಿದಾಗ ನಾನು ಭಾಳಷ್ಟು ಸಲ ವಿ ಸೋಮಶೇಖರ್ನ ಸರ್ಚ್ ಮಾಡ್ತೀನಿ ಸರ್.
ಹಾಂ ಹ್ಞೂ ಹ್ಞೂ
ಏನಕ್ಕಂದರೆ ನಮಗೆ ಗೊತ್ತಿದೆ, ನಮಗೆ ಸೋಮಣ್ಣ ಗೊತ್ತಿದೆ ನಮಗೆ, ಯಾಕಂದರೆ ನಾವು ತೀರ ಹತ್ತಿರ ನೋಡಿದ್ವಿ.
ಹಾಂ
ಉದ್ಯಮದ ಬಳಿ ಜನಗಳ ಜೊತೆ ಯಾವ ಥರ ಬೆರೀತಾಯಿದ್ರು, ಯಾವ ಥರ ಅವರ ಕೈ ಕೈಲೇ ಕೆಲಸ ಮಾಡ್ತಾಯಿದ್ರು ಹುಡುಗರನ್ನ, ಯಾವ ಥರ ನೀವು ನೋಡ್ಕೊತಾ ಇದ್ರು ಅಂತ ನಾನು ತುಂಬ ಸರ್ಚ್ ಮಾಡಿದಾಗ ಈ ಅಜಯ್ ಕುಮಾರ್ ಅಂತ ಒಬ್ಬ ಕತೆಗಾರ ಒಬ್ಬರು ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ತೀರ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಒಂದು 2 ವಾರದ ಹಿಂದೆ ಆ ಇಂಟರ್ವ್ಯೂ ಬಂದಿದೆ.
ಹೌದೌದು. ಹಾಂ ಹಾಂ
ಆ ಇಂಟರ್ವ್ಯೂನಲ್ಲಿ ಇವರು ಮೋತಿ ಮಹಲ್ನ 113ನೇ ನಂಬರಲ್ಲಿದ್ದಾಗ ಇವ್ರು ಯಾರಂತ ಗೊತ್ತಿಲ್ಲ ಅವ್ರಿಗೆ, ಅಜಯ್ ಕುಮಾರ್ ಯಾರಂತ ಗೊತ್ತಿಲ್ವಂತೆ.
ಹಾಂ ಹಾಂ
ಇವರು ಮಂಡ್ಯದವರು ಅಜಯ್ ಕುಮಾರ್ ಅವರು.
ಹಾಂ
ಅವರು ಮೀಟ್ ಮಾಡ್ತಾರೆ. ಮೀಟ್ ಮಾಡಿದಾಗ ಅಣ್ಣ ನಾನು ಈ ಥರ ಸಿನಿಮಾಗೆ ಸೇರಬೇಕು ಅಂತ, ಯಾವ ಊರು ಅಂತ ಕೇಳ್ತಾರೆ. ಇಲ್ಲ ನಾನು ಈ ಥರ ಮಂಡ್ಯದಲ್ಲಿ ಬಂದೀನಿ ಅಂತ ಹೇಳ್ಬಿಟ್ಟು ಅವರು ಇವ್ರಿಗೆ ಐಡೆಂಟಿಫೈ ಮಾಡ್ತಾರೆ.
ಹ್ಞೂ
ಇಲ್ಲ ಹುಡುಗನಲ್ಲಿ ಏನೋ ಇದೆ ಅಂಥೇಳಿ ಅವ್ರನ್ನ ಸೇರಿಸ್ಕೊತಾರೆ. ಪ್ಲಸ್ ಕೆಲಸ ಕೊಡ್ತಾರೆ ಅವರು, ಕೆಲಸ ಕಲಿಸ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲ. ಆಗ ಅವ್ರು ಹೇಳ್ತಾರೆ, ನನಗೆ ಅವತ್ತು ವಿ ಸೋಮಶೇಖರ್ ಸರ್ ಏನಾದ್ರು ನನಗೆ ಚಾನ್ಸ್ ಕೊಟ್ಟಿಲ್ಲ ಅಂದಿದ್ರೆ ಪ್ರಾಯಶಃ ಇವತ್ತು ನಾನು ಅಜಯ್ ಕುಮಾರ್ ಆಗಿ ಉಳಿತಾ ಇರಲಿಲ್ಲ ಅಂತ ಹೇಳ್ತಾರೆ. ಮತ್ತು ಎರಡನೇದು, ಈ ಸುನಿಲ್ ಪಿರಾಣಿಕ್ ಅಂತ ಒಬ್ಬರು ಆ್ಯಕ್ಟ್ರು ಕ್ಲಾಸ್ ಕಮ್ ಡೈರೆಕ್ಟ್ ಇದ್ದಾರೆ.
ಹೌದು, ಆ್ಯಕ್ಟ್ರು. ಹೌದು ಹೌದು ಹೌದು.
ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಅವರು ಪರಶುರಾಮ ಸಿನಿಮಾಗೆ ರಣರಂಗಗೆ ಅವರು ಅಸೋಸಿಯೇಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾರೆ ಆ ಸಿನಿಮಾಗೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ
ಅವರು ಒಂದು ಕಡೆ ಹೇಳ್ತಾರೆ, ಅವರು ಸೋಮಶೇಖರ್ ಅನ್ನೋರು ಬಹಳಷ್ಟು ಕೋಪಿಷ್ಟ, ನೋಡೋದಕ್ಕೆ ಒರಟು ಒರಟು ಥರ ಕಾಣ್ತಾಯಿದ್ರು, ಬಟ್ ಪುಟಾಣಿ ಮಗು ಇದ್ದಾಗೆ ಅವರು ಎಷ್ಟೋ ಸಲ ಅವ್ರ ಕೋಪ ಬಂದಾಗ ನಾವು ಓಡೋಬೇಕು ಅನಿಸ್ತಾ ಇತ್ತು, ಆದರೂ ನಾವು ಸ್ವಲ್ಪ ತಾಳ್ಮೆಯಿಂದ ಇರ್ತಾಯಿದ್ವಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಅವ್ರು ಕೋಪ ಮಾಡ್ಕೊಂಡು ಇವರೇನಂತ ಅನ್ಸ್ಬಿಡೋದು.
ಹ್ಞೂ ಹ್ಞೂ
ಅಷ್ಟು ಸಾಧುಷ್ಟಾಗಿ ಮಾತಾಡ್ತಾಯಿದ್ರು, ಅಷ್ಟು ಒಂದು ಪ್ರೀತಿ ವಿಶ್ವಾಸ ಮಾಡ್ತಾಯಿದ್ರು. ಅವರು ಹುಡುಗನ ನಾನು ಕಲೀಲಿ, ನಾಳೆ ದಿನ ಅವನು ಹೋದ್ರೆ ನನ್ನ ಹುಡುಗ ಹೋಗಿ ಬೆಳೆದ್ರೆ ಸಂತೋಷ ಆಗುತ್ತೆ ಅನ್ನೋ ಥರ ಅವ್ರು ಇಡೀ ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ
ಸರ್, ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು. ಈ ವಿಷಯನ ಫಣಿ ರಾಮಚಂದ್ರ ಸರ್ ಹೇಳಿರೋದು. ಓಕೆ, ಒಂದು ಇಂಟರ್ವ್ಯೂಲ್ಲೂ ಸಹ ಹೇಳಿದ್ದಾರೆ ಅವರು, ಒಂದು ನಿಮ್ಮ ಥರನೇ ಒಂದು ವಾಹಿನಿಯಲ್ಲಿ ಮಾತಾಡ್ತಾರೆ ಹೇಳಿದ್ದಾರೆ.
ಹ್ಞೂ ಹಾಂ ಹಾಂ
ಈ ಫಣಿ ರಾಮಚಂದ್ರ ಸರ್ ನಮ್ಮೂರಿಂದ ಒಂದು 3 ಕಿಲೋಮೀಟರ್ ದೂರ ಇರತಕ್ಕಂಥ ಗೋಣೂರು ಹೊಸಳ್ಳಿ ಅಂತ ಊರನ್ನೂರು, ಜಿ ಹೊಸಳ್ಳಿ.
ಜಿ ಹೊಸಳ್ಳಿ.
ಅವ್ರದ್ದು ಈ ಟೈಟ್ಲ್ ಕಾರ್ಡೆಲ್ಲ ನಿಮ್ಮ ಜಿ ಹೊಸಳ್ಳಿ, ಫಣಿ ರಾಮಚಂದ್ರ ಜಿ ಹೊಸಳ್ಳಿ ಅಂತ ಹಾಕ್ತಾರೆ.
ಹ್ಞೂ ಹೌದು ಹೌದು ಹೌದು.
ಅವರು ಈ ಸಿನಿಮಾಗೆ ಸೇರಬೇಕಂತ ಅವ್ರಿಗೆ ತುಡಿತಾ ಬರುತ್ತಲ್ಲ, ವಿ ಸೋಮಶೇಖರ್ ಅಷ್ಟರೊಳಗಡೆ ಸೇರಿ ಸಾಧನೆ ಮಾಡಿದರು.
ಹ್ಞೂ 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 ಹ್ಞೂ
ಅವರ ಕೀರ್ತಿ ಯಶಸ್ವಿಯಾಗಿತ್ತು. ಚಿಕ್ಕನಹಳ್ಳಿ ಅಂದರೆ ವಿ ಸೋಮಶೇಖರ್ ಅವರು ಅನ್ನೋ ಒಂದು ಹೆಸರಿತ್ತು.
ಹ್ಞೂ
ಹಾಗಾಗಿ ಇವರಲ್ಲೂ ಆ ತುಡಿತ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನಾನು ನಮ್ಮೂರು ಗೋಣೂರು ಹೊಸಳ್ಳಿ ಏನಿದೆ, ಈ ಊರಿಗೆ ಏನಾದರೂ ನಾನು ಒಂದು ಹೆಸರು ತರಬೇಕಂತೇಳಿ ಆವಾಗ ಇವರು ಬರೆಯೋದು ಎಲ್ಲ ಮಾಡ್ಕೊಂಡು ಒಂದು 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 ಬುಕ್ಲೆ ಎಲ್ಲ ರೆಡಿ ಮಾಡಿಕೊಂಡು ಇವರು ಹೋಗಿ ಚಿ ಉದಯಶಂಕರ್ ಹಿಂದೆ ಬೀಳ್ತಾರೆ, ನನಗೊಂದು ಸಿನಿಮಾ ಚಾನ್ಸ್ ಕೊಡಿ, ನನಗೊಂದು ಅವಕಾಶ ಕೊಡಿ ಅಂತ.
ಹ್ಞೂ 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 ಹ್ಞೂ
ಇದು ಚಿ ಉದಯಶಂಕರ್ ಅವರು ಬುದ್ಧಿವಂತಿಕೆಯಿಂದ ಅವರನ್ನು ವಿ ಸೋಮಶೇಖರ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ನೀನು ನೋಡ್ಕೋ ಇದರಿಂದ ಡೈವರ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹಾಂ ಹಾಂ ಡೈವರ್ಟ್ ಮಾಡ್ತಾರೆ ಆ ಕಡೆಗೆ.
ಸೊ ಆವಾಗ ವಿ ಸೋಮಶೇಖರ್ ಅವರೆಲ್ಲ ನೋಡ್ತಾರೆ, ಏನಪ್ಪ ನೀನು ಸಿನಿಮಾ ಮಾಡ್ಬೇಕಂತಿದ್ದಿಲ್ಲ, ಏನಯ್ಯ ನೀನು ಮಾಡಿದ್ಯಾ, ತೋರ್ಸಯ್ಯ ನೀನು ಸಾಧನೆಗಳು, ಏನು ಬರೆದಿದ್ಯಾ ಅಂದಾಗ ಅವರು ಬರ್ಕೊಂಡೋಗಿರ್ತಾರಲ್ಲ, ಒಂದು ಬುಕ್ಲೆಟ್ ಮಾಡ್ಕೊಂಡು ಹೋಗಿರ್ತಾರೆ, ಅದನ್ನೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ
ನೋಡಿದಾಗ ಆಗ ಅವರು ಇದೇ ಮೋತಿ ಮಹಲಲ್ಲಿ ಬೇರೆ ಯಾವುದೋ ಸಿನಿಮಾ ಡಿಸ್ಕಷನ್ ನಡೀತಾ ಇರುತ್ತೆ, ಮೋಸ್ಟ್ಲಿ ಏನೋ ಸಿನಿಮಾ ಹೆಸರು ಜ್ಞಾಪಕ ಬರ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವರು ಬರ್ದಿರೋ ನೋಡಿದಾಗ ಅವ್ರು ಕಾಣುತ್ತೆ, ಇಲ್ಲ ಈ ಹುಡುಗನಲ್ಲಿ ಏನೋ ಪ್ರತಿಭೆ ಇದೆ, ಈ ಹುಡುಗನೊಂದು ಅವಕಾಶ ಕೊಡ್ಬೋದು ಅಂತೇಳಿ ಅವ್ರನ್ನ ಆಗ ತಾನೇ ಸಿನಿಮಾದ ಮೊದಲನೇ ನಿರ್ದೇಶಕತ್ವದ ಆಗ್ತಾ ಇದ್ದಂತಹ ಭಾರ್ಗವ್ ಅವರು ಭಾಗ್ಯವಂತರು ಸಿನಿಮಾಗೆ ಇವ್ರನ್ನ ಏನು ಹೇಳ್ತಾನೆ ಅಸಿಸ್ಟೆಂಟು, ಏನೋ ಅಸಿಸ್ಟೆಂಟು ಅಲ್ಲ ಅವರು, ಏನು ಹೇಳ್ತಾರೆ ಈ ಸಹಾಯಕರು ನಿರ್ದೇಶಕರಾಗಿ ಅಲ್ಲಿ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಭಾಗ್ಯವಂತರು ಸಿನಿಮಾಗೆ. ಹಾಂ ಹಾಂ ಸಹಾಯಕರು. ಹ್ಞೂ ಹ್ಞೂ
ಕೊನೆಯವರೆಗೂ ಅದನ್ನು ಫಣಿರಾಮಚಂದ್ರ ಮರೆಯಲೇ ಇಲ್ಲ. ಅವ್ರು ತುಂಬ ಸಲ ಇಂಟರ್ವ್ಯೂಗಳ ಹೇಳ್ತಾ ಇದ್ರು, ನನಗೆ ಅವತ್ತು ಗೊತ್ತಿರಲಿಲ್ಲ ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಂತ, ಸೋಮಶೇಖರ್ ಅಂತ ವ್ಯಕ್ತಿಗಳನ್ನ ಇಂಟರ್ವ್ಯೂ ಮಾಡಿದ್ರು, ನನ್ನ ಸೆಲೆಕ್ಟ್ ಮಾಡಿದ್ರು ಅಂದರೆ ನನಗೆ ಇವತ್ತಿಗೂ ಇರ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಅವರು ಒಂದು ಮೈಲಿಗಲ್ಲನ್ನು ಸಾಧಿಸಿದ್ರು, ಅವ್ರದ್ದೇ ಆದ ಒಂದು ಐಡೆಂಟಿಟಿ ಅವರು ಎತ್ತರಕ್ಕೆ ಹೇಳಿದ್ರು.
ಅವರು ಎತ್ತರಕ್ಕೆ ಏರಿದ್ರಲ್ಲ.
ಅವ್ರು ಏನೋ ಅವತ್ತು ಅಂದ್ಕೊಂಡಿದ್ರು ನಾನು ವಿ ಸೋಮಶೇಖರ್ ಥರ ಆಗಬೇಕಂತ, ಅದೇ ಇದನ್ನು ಅವರು ಸಹ ಅವ್ರ ಗೋಣೂರು ಹೆಸರಲ್ಲಿ ತಂದು ಕೊಟ್ಟಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ
ಅದು ಒಂದು. ಇನ್ನೊಂದು ವಿಷಯ ನಂಗೆ ಹೇಳಲೇಬೇಕು ಸರ್, ನಿಮಗೆ ರೂಪತಾರ ಅಂತ ಒಂದು ಪ್ರಸಿದ್ಧ ಸಿನಿಮಾ ಪತ್ರಿಕೆ ಬರ್ತಾಯಿತ್ತು ನಮಗೆಲ್ಲ ಅವಾಗ.
ಹೌದೌದು, ವಿಜಯ ಚಿತ್ರ ರೂಪತಾರ.
ಎಸ್ ಹೌದು, ನಿಮಗೆ ಅವಾಗೆಲ್ಲ ಈ ಸಿನಿಮಾ ಬಗ್ಗೆ ಏನಂತ ತಿಳ್ಕೊಬೇಕಂದ್ರೆ ಆ ಪತ್ರಿಕೆ ತೊಗೊಬೇಕಿತ್ತು.
ಆ ಪತ್ರಿಕೆಗಳು ತಗೋಬೇಕು.
ಆಮೇಲೆ ಅದಕ್ಕಿಂತ ಎರಡಂದರೆ ಅದು ಕಲರ್ ಬರ್ತಾ ಇದ್ದು ಪತ್ರಿಕೆ ನಾವು ನೋಡಿದ ಮಟ್ಟಿಗೆ ಆಗಿನ ಕಾಲದಲ್ಲಿ.
ಹೌದು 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 ಹೌದು.
ಅದರಲ್ಲಿ ಒಂದು ಸಣ್ಣ ಒಂದು ಕಾಲಮಲ್ಲಿ ಅವ್ರದ್ದೊಂದು ಆರ್ಟಿಕಲ್ ಬಂದಿತ್ತು. ಒಬ್ಬರು ಇಂಟರ್ವ್ಯೂ ಕೇಳಿರ್ತಾರೆ ಅವ್ರನ್ನ, ನೀವು ವಿ ಅಂತ ಇಟ್ಕೊಂಡಿದ್ರಲ್ಲ, ಏನು ನಿಮ್ಮ ಹೆಸರು ಏನು ನೀವು ವಿದು ಅರ್ಥ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ವಿ ಅಂದ್ರೆ ವಿಕ್ಟರಿ ಅಂತ ಹೇಳ್ತಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ
ಹೌದಾ, ಆ ಥರ ಹೆಸರು ಇಟ್ಕೊಳ್ತಾನೆ ಅಂತಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಇವತ್ತು ಪೀಕಲ್ಲಿದ್ದೀನಿ, ಆಗ ನಾನು ವಿಕ್ಟರಿ ಅಂತ ಹೇಳ್ತೀನಿ, ಅದ್ರ ನಿಜವಾದ ಹೆಸರು ವೆಂಕಟಪ್ಪ ಅಂತ ನಮ್ಮ ತಂದೆಯವ್ರ ಹೆಸರು ಅಂತ ಅವರು ಹೇಳ್ತಾರೆ ಸರ್.
ಹಾಂ. ಹ್ಞೂ
ಅದು ಯಾಕಂದ್ರೆ ನಾನು ಅವಾಗ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೆ ರೂಪ ಥರ. ಸೊ ಹಾಗಾಗಿ ನನಗೆ ನಾನು ಆಗಲೇ ಹೇಳ್ದಾಗೆ ಇವತ್ತಿಗೂ ನಾನು ಗೂಗಲ್ ಸರ್ಚ್ ಮಾಡಿದ್ರೆ, ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ನಾನು ಜಾಸ್ತಿ ಸರ್ಚ್ ಮಾಡೋದು ವಿ ಸೋಮಶೇಖರ್ ಅವರ ಕುರಿತಾದ ಮಾಹಿತಿಗಳನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದೊಂದು ಹೆಮ್ಮೆ, ನಮ್ಮೂರಿನ ಒಂದು ಐಡೆಂಟಿಟಿ.
ಹ್ಞೂ.
ಈ ಓಂ ಪ್ರಕಾಶ್ ಅವ್ರದ್ದು AK-47 cinema ಬರುತ್ತೆ.
ಹಾಂ
ಅದನ್ನು ನೀವು ಬೇಕಾದ್ರೆ ಇಂಟರ್ವ್ಯೂಲಿ ಯಾರು ಬೇಕಾದ್ರೂ ಸರ್ಚ್ ಮಾಡ್ಬೋದು. ಆ AK-47 ಟೈಟಲ್ನ ವಿ ಸೋಮಶೇಖರ್ ರಿಜಿಸ್ಟರ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಇವ್ರದ್ದೇ ರಾಘವೇಂದ್ರ ಬಯೋಸ್ಕೋಪ್ ಇದರಲ್ಲಿ ಇವರು ರಿಜಿಸ್ಟರ್ ಮಾಡಿರ್ತಾರೆ.
ಹಾಂ.
ಇವರು ನಮ್ಮ AK-47 cinema ಮಾಡಬೇಕಂತ ಶಿವರಾಜ್ ಕುಮಾರ್ ಸರ್ಗೆ ಮತ್ತು ರಾಮು ಅವ್ರಿಗೆ ಮಾಡಬೇಕಂತಾದಾಗ ಇವರು ಕೇಳ್ತಾರೆ, ಅಣ್ಣ ನಾನು ಹಿಂಗೆ ಸಿನಿಮಾ ಮಾಡ್ತಾಯಿದ್ದೀನಿ, ನಂಗೆ ಟೈಟಲ್ ಬೇಕನ್ನ ತಗೋ ಹೋಗು, ಧಾರಾಳ ಕೊಡ್ತಾರೆ ಅವರು, ನಮ್ಮ ಹುಡುಗ ಬೆಳೀಲಿ ಅಂತ. ಯಾಕಂದರೆ ಅವಾಗ ಓಂ ಪ್ರಕಾಶು ಪೀಕಲ್ಲಿದ್ದರು, ಇವರು ಒಂದು ಪೀಕು ಇಳಿತಾ ಬಂದಿತ್ತು.
ಹೌದು ಹೌದು ಹೌದು. ಹ್ಞೂ. ಇಳೀತಾ ಬಂದಿತ್ತು.
ಪ್ರಾಯಶಃ ಅವ್ರೇನಾದರೂ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಅಥವಾ ಜಲಸ್ ಇದ್ದಿದ್ರೆ ಪ್ರಾಯಶಃ ಹಾಗೆ ಯಾರು ನೋಡ್ಕೊತಿರ್ಲಿಲ್ಲ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೋರೋವರು ಶಿಷ್ಯರು ಈಗಿನ ಕಾಲದಲ್ಲಿ ಗುರು ಶಿಷ್ಯರು ಅದೊಂದು ಮುಗಿದ ಮೇಲೆ ಅವ್ರದ್ದು ಒಂದು ಏನು ಪಯಣ ಇದೆ ಮುಗಿದ ಮೇಲೆ ಅವ್ರು ಯಾರೋ ಇವರು ಇರ್ತಾರೆ.
ಹ್ಞೂ. ಹೌದು.
ಅದಾದಮೇಲೆ ಇವ್ರು ಹುಡ್ಕೊಂಡು ಹೋಗಿದ್ದಾನೆ ಅಂತಂದರೆ ಪ್ರಾಯಶಃ ಅದು ಅವ್ರು ನಿಜ ತೋರಿಸಿರ್ತಕ್ಕ ನಿಜವಾದ ಪ್ರೀತಿ ಕಾಳಜಿ ಇರುತ್ತೆ ಅಲ್ವಾ.
ಹ್ಞೂ. ನೀವು ಈ ಘಟನೆ ಹೇಳಿದಾಗ ನನಗೆ ಗಂಧದ ಗುಡಿ ವಿಚಾರ ನೆನಪಿಗೆ ಬರುತ್ತೆ. ಗಂಧದ ಗುಡಿ ಟೈಟ್ಲ್ ಇದ್ದಿದ್ದು ಪುಟ್ಟಣ್ಣನವ್ರ ಹತ್ರ. MP Shankar ಅವರು ನಮ್ಮ ಸಿನಿಮಾಗೆ ಇದೇ ಟೈಟ್ಲೇ ಸೂಟ್ ಆಗೋದು ಸರ್, ದಯವಿಟ್ಟು ಕೊಡಿ ಅಂದಾಗ ಮಾಡ್ಕೋ ಹೋಗೆ ಅಂತ ಕೊಟ್ಟರು. ಹಾಗಾಗಿ ಗಂಧದ ಗುಡಿ 100 ದಿನ 100 ದಿನ ನಡೆದು ಅದಕ್ಕೆ ಒಂದು ಶತದಿನೋತ್ಸವ ಸಮಾರಂಭ ಮಾಡಿದಾಗ ಅದರ ಫಲಕಗಳನ್ನೆಲ್ಲ ಕೊಡೋದಕ್ಕೆ ಪುಟ್ಟಣ್ಣ ಕಣಗಾಲ್ ಅವರನ್ನೇ ಕರೆಸಿದ್ರು. ಪುಟ್ಟಣ್ಣ ಕಣಗಾಲ್ Rajkumar ಮಧ್ಯೆ, ಆ ಸಿನಿಮಾದಲ್ಲಿ ಮಾಡಿರುವ Vishnuvardhan ಅವರ ಮಧ್ಯೆ ಬೇಕಾದಷ್ಟು ವಿವಾದಗಳು ಓಡಾಡ್ತಾ ಇರುತ್ತೆ. ಆ ವಿವಾದಗಳನ್ನೇ ಜಾಸ್ತಿ ಒತ್ತು ಕೊಟ್ಟು ನಮ್ಮ ಮೀಡಿಯಾದವರು ಮುಂದೆ ತರ್ತಾ ಇರ್ತಾರೆ. ಆದರೆ ಈ ಸಹೃದಯತೆ ಇದೆಯಲ್ಲ, ಇದೆಲ್ಲ ತೆರೆ ಹಿಂದೆ ನಡೆದಿರೋವಂಥದ್ದು. ಒಬ್ರನ್ನ ಒಬ್ಬರು ನಂಬಿ ಯಾವುದೇ ಒಂದು ಕಲ್ಮಶ ಇಲ್ಲದೆ ಮಾಡ್ಕೋ ಹೋಗಯ್ಯ ಅಂತ ಕೊಟ್ಬಿಡ್ತಾಯಿದ್ರು. ಗಂಧದ ಗುಡಿ ಎಂಥ ಟೈಟ್ಲು, ಎಂಥ ಒಂದು ಇದಾಯಿತು.
ಹೌದು ಹೌದೌದು, ಅವ್ರು ಮೈಲಿಗಲ್ಲು ಸರ್, ಮೈಲಿಗಲ್ಲು ಅದು.
Rajkumar ಅವರು 150ನೇ ಸಿನಿಮಾ ಹೇಗಾಯಿತು, ಅದನ್ನು ಪುಟ್ಟಣ್ಣನವ್ರು ಕೊಡಲ್ಲ ಹೋಗಯ್ಯ ಅಂತ ಹೇಳ್ಬೋದಾಗಿತ್ತು MP Shankar ಅವ್ರಿಗೆ.
ಹೌದು
ಹಾಗೆ ಮಾಡಲಿಲ್ಲ ಅವರು. ಅಂದರೆ ಅವತ್ತು ಭಿನ್ನಾಭಿಪ್ರಾಯಗಳಿದ್ದಿದ್ದು ತಾರ್ಕಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಇರ್ತಾ ಇದ್ವಿ ಹೊರತು ಯಾರು ಒಬ್ಬರನ್ನೊಬ್ಬರು ಕೊಲ್ಲೋ ಅಂಥ ದ್ವೇಷ ಮಾಡಿದಂಥ ಚಿತ್ರರಂಗ ಅಲ್ಲ ಕನ್ನಡದ್ದು. ಆದರೆ ಸಣ್ಣ ಪುಟ್ಟ ಘಟನೆಗಳನ್ನು ಇಟ್ಕೊಂಡು ಅದನ್ನು ಬೆಳೆಸಿ, ಓ ಇವ್ರು ಅವ್ರನ್ನ ಕೊಲ್ಲಕ್ಕೆ ಹೋಗಿದ್ರು, ಅವರು ಇವ್ರನ್ನ ಕೊಂದೇ ಬಿಡ್ತಾಯಿದ್ರು, ಈ ರೀತಿ ಚಿತ್ರಿಸೋರು ಜಾಸ್ತಿ ಆಗಿರೋದ್ರಿಂದ ಈ ಮಾನಸ ಸರೋವರದಲ್ಲಿ ಒಂದು ಕಲ್ಲು ಹೊಡೆದ ತಕ್ಷಣ ಗಬ್ಬಡ ಬಗ್ಗಡ ಎಲ್ಲ ಸೇರಿಕೊಂಡು ಕದಡುತ್ತಲ್ಲ, ಆ ರೀತಿ ಸಮಾಜದಲ್ಲೂ ಇವತ್ತು ಅದೇ ರೀತಿ ವಾತಾವರಣ ನಿರ್ಮಾಣ ಆಗಿದೆ.
ನೀವು ಸೋಮಶೇಖರ್ ಅವರ ಬಗ್ಗೆ ಹೇಳಿದ ಈ ಎಲ್ಲ ಸಂಗತಿಗಳನ್ನು ನೋಡಿದಾಗ ಅವರು ಒಬ್ಬ ಪರಿಶ್ರಮ ಪಟ್ಟು ಕೆಲಸ ಮಾಡೋದ್ರ ಜೊತೆಗೆ ಅಂಥ ಒಂದು ಕೀರ್ತಿ ಬಂದರೂ ಸಹ ಆ ಒಂದು ಕೀರ್ತಿಯ ಮದವನ್ನು ತಲೆಗೆ ಏರಿಸ್ಕೊಳ್ಳದೆ ಒಂದು ರೀತಿ ಡೌನ್ ಟು ಅರ್ತ್ ಆಗಿ ಮಾನವೀಯತೆಯನ್ನು ಮೆರೆಸಿದಂಥ ಒಬ್ಬ ವ್ಯಕ್ತಿಯಾಗಿ ನಮಗೆ ಕಾಣಿಸ್ತಾರೆ. ನಮ್ಮ ಹಿಂದಿನ ಸಂಚಿಕೆಗೆ ಪೂರಕವಾಗಿ ಈ ನಿಮ್ಮ ಸಂಚಿಕೆಗಳನ್ನು ಪ್ರಸಾರ ಮಾಡುವ ಮೂಲಕ ವಿ ಸೋಮಶೇಖರ್ ಅವರಿಗೆ ಸಲ್ಲಬೇಕಾದಂಥ ಒಂದು ಗೌರವವನ್ನು ನಾವು ನೀವು ಸೇರಿ ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.